ಆ ಶಕ್ತಿ ಇರಬೇಕಾ? ಇಲ್ಲ, ಅವರಷ್ಟಕ್ಕೆ ಅವ್ರಿಗೆ ಶಕ್ತಿ ಇರಲ್ಲ, ಕುಟುಂಬ ಹಿಡ್ಕೊಳ್ಳೋದೆಲ್ಲಿ ಬಂತು? ಅವರೇ ನಡುಕ್ತಾ ಇರ್ತಾರೆ, ನಮ್ಮ ಮನೇಲಿ ಯಾಕೆ ಹಿಂಗಾಯ್ತು ಅಂತ. ಅದಾಗಬಾರ್ದು, ಹೆದರಬಾರ್ದು. ಅದಕ್ಕೆ ಏನು ಮಾಡಬೇಕಿತ್ತು, ಯಾವ್ದು ಮುಚ್ಚಿಟ್ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ ಏನಪ್ಪ ಅದು ಅಂತ ಅಂದ್ಕೊಂಡ್ರೆ, ರಾತ್ರಿ ಚಂದ್ರನ್ನ ಯಾವ ಹೆಣ್ಣು ನೋಡ್ತಾಳೋ, ಪ್ರತಿದಿನ ರಾತ್ರಿ ಚಂದ್ರನನ್ನು ಯಾರು ನೋಡ್ತಾರೋ, ಸಿಂಗಲ್ ಮದುವೆ ಆಗಕ್ಕೆ ಮುಂಚೆ ಒಳ್ಳೆ ಗಂಡ, ಮದುವೆ ಆದಮೇಲೆ ಗಂಡ ಹೆಂಡತಿ ಚೆನ್ನಾಗಿ ಯಾವಾಗಲೂ ಲವಲವಿಕೆಯಿಂದ ಇರಬೇಕು, ಲವ್ ಮಾಡ್ತಾ ಇರಬೇಕು ಅಂತ ಇರ್ತಾರೋ, ಗಂಡ ಹೆಂಡತಿ ಯಾರು ರಾತ್ರಿ ಚಂದ್ರ ನೋಡಿ ಮಲಗ್ತಾರೋ ಒಳ್ಳೆ ಮಗು ಸಂತಾನ ಉತ್ಪತ್ತಿ ಆಗತ್ತೆ.
ಹ್ಮ್
ಗೊತ್ತಿಲ್ಲ, ಚಂದ್ರನ ನೋಡಿ ಎಷ್ಟು ದಿನ ಆಗಾಯ್ತೋ ಸೂರ್ಯ ನೋಡ್ತಾರೆ. ಯಾಕೆ ಅಂದರೆ ಹೇಳದೆ ಸೂರ್ಯ ಹುಟ್ಟದ ಮೇಲೆ ತಾನೆ, ಅದಕ್ಕೆ ಸೂರ್ಯ ನೋಡಿರ್ತಾರೆ ಸಾಮಾನ್ಯವಾಗಿ. ಚಂದ್ರ ನೋಡೋ ಅಭ್ಯಾಸ ಯಾರಿಗೂ ಇಲ್ಲ. ಚಂದ್ರ ನೋಡಿ ನೋಡಲಿಲ್ಲ ನಾವು ಕೆಟ್ಟಿದ್ದೀವಿ ಅಂತ ಅರ್ಥ. ನೀವು ಯಾವ ಪೂಜೆ ಮಾಡಿದ್ರೂ ವರ್ಕ್ ಆಗಲ್ಲ.
ಹ್ಮ್
ಸೊ ಬೆಳಗಿನ ಚಂದ್ರನ ಯಾರು ನೋಡ್ತಾರೆ, ರಾತ್ರಿ ಚಂದ್ರನ ಯಾರು ನೋಡ್ತಾರೆ, ಅವರಷ್ಟು ಪುಣ್ಯವಂತರು, ಅವರಷ್ಟು ಅದೃಷ್ಟವಂತರು ಪ್ರಪಂಚದಲ್ಲಿ ಯಾರೂ ಇಲ್ಲ. ಮಕ್ಕಳಿಗೂ ತೋರಿಸಲ್ಲ ಚಂದ್ರನ.
ಹೌದು,
ಅನ್ನ ತಿಂದೇ ಆದಾಗ ಹಿಂಗಂತಾರೆ, ನೋಡ ಚಂದ್ರ ನೋಡು, ಚಂದ್ರ ನೋಡು ಅಂತ.
ಚಂದಮಾಮ ನೋಡು ಅಂತ.
ಹೀಗಾಗಿ ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಮೂಲತತ್ವವನ್ನು ತಿಳಿಯದೆ, ಮೂಲಾರ್ಥವನ್ನು ತಿಳಿಯದೆ ಪೂಜೆ ಮಾಡಿ ಮಾಡಿ ಎಲ್ಲ ಹಬ್ಬಗಳಲ್ಲಿ ಮಾಡಿ ಮಾಡಿ ಏನಾಗಿಲ್ಲ, ನಾವು ಸೌದೋಗ್ತಾ ಇದ್ದೀವಿ ಹೊರತು, ನಾವು ಸೌದೋಗ್ತಾ ಇದ್ದೀವಿ, ಪ್ಲಸ್ ದೇವ್ರನ್ನ ಸಾವಿಸ್ಬಿಡ್ತಾ ಇದ್ದೀವಿ ಮಾಡಿ ಮಾಡಿ ಉಜ್ಜಿ ಉಜ್ಜಿ ಪೂಜೆ ಮಾಡೋಕ್ಕೆ ಅಲ್ವಾ?
ಹ್ಮ್ ಹ್ಮ್ ತೊಳೆದು.
ಹಾಂ, ಹಾಗಾಗಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ವಿಚಾರ ಏನು ಬರಬೇಕಪ್ಪ ಅಂದರೆ, ಮನಸ್ಸಿಗೆ ನಮಗೆ ಬೇಕಾಗಿರ್ತಕ್ಕಂತಹ ವಿಚಾರ ಇವತ್ತು ಅತಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂಥ ವಿಚಾರ, ಕಾರಣಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮಗಳನ್ನ ಅರ್ಪಣೆಯನ್ನು ಮಾಡಿ ವಿಚಾರಕ್ಕೆ ಬರೋದೇ ಆದರೆ, ಈ ದುರ್ಗಿ ಪೂಜೆ ಮಾಡ್ತಕ್ಕಂತಹ ಒಂದು ವಿಧಾನಕ್ಕೆ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಒಂದು ಸಂದೇಶ ಏನಪ್ಪ ಅದು ಅಂದರೆ, ಮಗುವಿನ ಪರಿಚಯ ಕುಟುಂಬಕ್ಕಾಗಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್ ಹೌದು.
ಮಗುವಿನ ಪರಿಚಯ ಕುಟುಂಬಕ್ಕೆ ಏನಕ್ಕಾಗಬೇಕು ಅಂದರೆ, ಇದು ತುಂಬ ಕಷ್ಟಕರವಾದ ವಿಷಯ, ಯಾರ ಕೈಲೂ ಸಾಲ್ವ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಇಲ್ಲಿವರೆಗೂ ಔಷಧಿ ಸಿಕ್ಕಿಲ್ಲ ಇದಕ್ಕೆ. ಇದೊಂದು ರೋಗ ಇರುತ್ತೆ ಕುಟುಂಬದಲ್ಲಿ. ಏನು ರೋಗ ಇರುತ್ತೆ ಹೇಳ್ತೀನಿ.
ಹ್ಮ್
ಕುಟುಂಬದಲ್ಲಿ ಒಂದು ದೊಡ್ಡ ಮಹಾಮಾರಿ ರೋಗ ಇರುತ್ತೆ, ಇದಕ್ಕೆ ಮೆಡಿಷನ್ ಇಲ್ಲ, ಇರ್ಬೋದೇನೋ ನಂಗೆ ಗೊತ್ತಿಲ್ಲ, ಸದ್ಯಕ್ಕಂತೂ ಇಲ್ಲ ಅನ್ಕೋತೀನಿ. ಇದು ಕುಟುಂಬವನ್ನೇ ಒಡೆದಾಕತ್ತೆ, ನೆಮ್ಮದಿ ಹಾಳು ಮಾಡತ್ತೆ, ನಿದ್ದೆ ಕೆಡಿಸತ್ತೆ ಈ ರೋಗ.
ಹ್ಮ್
ಇದಕ್ಕೆ ಮೆಡಿಷನ್ ಇಲ್ಲ. ಅಂಥ ರೋಗವನ್ನು ಪರಿಚಯ ಮಾಡ್ಕೋಬೇಕಾ ಬೇಡವಾ?
ಹೌದು, ಮಾಡ್ಕೋಬೇಕು.
ಯಾಕೆಂದರೆ ಆ ಮಗುನಲ್ಲಿ ಬಂದಿದೆಯಾ ಅಂತ ನೋಡ್ಕೋಬೇಕು.
ಹ್ಮ್ ಹೌದು.
ಆ ರೋಗ ಆ ಮಗುನಲ್ಲಿ ಬಂದಿದೆಯಾ ಅಂತ ನೋಡಿಕೊಂಡ್ರೆ ನಕ್ಷತ್ರ ಅದನ್ನು ತೋರಿಸುತ್ತೆ.
ಹ್ಮ್ ಹ್ಮ್.